ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ದಿನದ ದೇವರ ವಾಗ್ದಾನಕ್ಕೆಲ್ಲ ನಿಮ್ಮನ್ನು ಆಹ್ವಾನಿಸುತ್ತೇನೆ. ಈ ದಿನದ ದೇವರ ವಾಕ್ಯ ಮೊದಲನೇ ಯೋಹಾನ ನಾಲ್ಕು ಹನ್ನೊಂದರಲ್ಲಿ ಹೀಗೆ ಹೇಳುತ್ತದೆ, ದೇವರನ್ನು ಯಾರು ಎಂದು ನೋಡಿಲ್ಲ. ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ದೇವರು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ ಮತ್ತು ಆತನಿಂದ ಆಗುವ ಪ್ರೀತಿಯು ನಮ್ಮಲ್ಲಿ ಸಿದ್ಧತೆಗೆ ಬರುತ್ತದೆ. ಆಮೇನ್. ಸ್ನೇಹಿತರೆ, ದೇವರನ್ನು ನಾವು ಎಂದು ನೋಡೇ ಇಲ್ಲ. ಯಾಕೆಂದರೆ ನಾವು ಬೈಬಲಲ್ಲಿ ನೋಡುವಾಗಲೂ ಎಂಥ ಎಂಥ ದೇವರ ಸೇವಕರುಗಳು, ದೇವರ ಭಕ್ತರು, ಅವರನ್ನು ನೋಡಲಿಕ್ಕೆ ಆಗಲಿಲ್ಲ, ಅವರ ಪ್ರಕಾಶಕರವಾದ ಮುಖವನ್ನು ನೋಡಲಿಕ್ಕೆ ಆಗಲಿಲ್ಲ. ಆದರೆ ದೇವರ ವಾಕ್ಯ ಹೇಳುತ್ತದೆ, ದೇವರ ಪ್ರೀತಿ ನಮ್ಮಲ್ಲಿ ನೆಲೆಗೊಂಡಿದ್ದರೆ ಅದು ದೇವರ ಕಾರ್ಯ ಬರುತ್ತದೆ. ಸ್ನೇಹಿತರೆ, ನಾವು ಈ ಲೋಕದಲ್ಲಿ ಹೇಗೆ ದೇವರನ್ನ ತೋರ್ಪಡಿಸುವುದೆಂದರೆ, ನಾವು ಒಬ್ಬರನ್ನ ಒಬ್ಬರು ಪ್ರೀತಿಸುವುದರಿಂದ ದೇವರನ್ನ ಲೋಕಕ್ಕೆ ನಾವು ತೋರ್ಪಡಿಸುವವರಾಗಿರುತ್ತೇವೆ. ಯಾಕೆಂದರೆ ಈ ದಿನದಲ್ಲಿ ನಾವು ಯಾರೆಲ್ಲ ಕ್ರಿಸ್ತನನ್ನು ಅಂಗೀಕರಿಸಿದ್ದೆವೋ ಎಲ್ಲರೂ ನಾವು ಪ್ರೀತಿಯಿಂದನೇ ಅಂಗೀಕರಿಸುತ್ತೇವೆ, ನಂಬಿಕೆಯಿಂದ ಅಂಬಿ ಅಂಗೀಕರಿಸುತ್ತೇವೆ. ನಾವು ಈ ಯೋಹಾನ ಪತ್ರಿಕೆಯಲ್ಲಿ ನಾವು ನೋಡುವಾಗ ಪ್ರೀತಿಯ ಬಗ್ಗೆ ತುಂಬ ತುಂಬ ಅದ್ಭುತವಾಗಿ ಬರೆಯಲ್ಪಟ್ಟಿದೆ. ಯಾಕೆಂದರೆ ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ ಎಂಬುದಾಗಿ ಕೂಡ ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಆದ ಕಾರಣ ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ. ನಮ್ಮಲ್ಲಿ ಇರುವಂಥ ಪ್ರೀತಿ ಬರೀ ಬಾಯಿ ಮಾತಲ್ಲಿ ಇರದೆ ಕಾರ್ಯರೂಪವಾಗಿ ಇರಲಿ ಎಂಬುದಾಗಿ ಕೂಡ ನಾವು ವಾಕ್ಯದಲ್ಲಿ ಹೇಳುತ್ತೇವೆ. ವಾಕ್ಯವು ನಮ್ಮನ್ನು ಎಲ್ಲ ರೀತಿಯ ಒಂದು ಬದುಕಲಿಕ್ಕೆ ಬೇಕಾದಂಥ, ಪರಲೋಕಕ್ಕೆ ಹೋಗಲಿಕ್ಕೆ ಬೇಕಾದಂಥ ಪ್ರತಿಯೊಂದು ಅಂಶವು ಬೈಬಲಲ್ಲಿ ಇಡಲ್ಪಟ್ಟಿದೆ. ಸ್ನೇಹಿತರೆ, ಯಾವಾಗ ನಾವು ಪ್ರೀತಿಯಿಂದ ಮತ್ತೊಬ್ಬರಿಗೆ ಪ್ರೀತಿಯಿಂದ ನಮ್ಮ ಮನೆಗೆ ಆಹ್ವಾನಿಸುತ್ತೇವೋ, ನಮ್ಮ ಹೃದಯದಲ್ಲಿ ಆಹ್ವಾನಿಸುತ್ತೇವೋ, ಮತ್ತೊಬ್ಬರಿಗೆ ನಾವು ಯಾವಾಗ ಪ್ರೀತಿಯಿಂದ ಮಾತನಾಡಿಸುತ್ತೇವೋ ಆವಾಗ ನಾವು ದೇವರನ್ನ ತೋರ್ಪಡಿಸುತ್ತೇವೆ. ಅಷ್ಟೇ ಮಾತಿನಲ್ಲಿ ನಾವು ತೋರ್ಪಡಿಸದೆ ನಮ್ಮ ಕ್ರಿಯೆ ಮುಖಾಂತರ, ನಮ್ಮ ಕೆಲಸದ ಮುಖಾಂತರ, ನಾವು ಇರುವಂಥ ಸ್ಥಳದಲ್ಲಿ ನಾವು ಮಾಡುವಂಥ ಕೆಲಸದ ಮುಖಾಂತರ ನಾವು ಯಾರು ಎಂಬುದಾಗಿ ತಿಳಿಯಪಡಿಸೋಣ. ಸ್ನೇಹಿತರೆ, ದೇವರು ತಾನೇ ನಮ್ಮನ್ನು ಪ್ರೀತಿಸಲು ಶಕ್ತನಾಗಿದ್ದಾನೆ. ಅಂಧಕಾರದ ಶಕ್ತಿಯಲ್ಲಿ, ಮಾಟ ಮಂತ್ರದಲ್ಲಿ, ರೋಗದಲ್ಲಿ, ದರಿದ್ರತನದಲ್ಲಿ, ಪ್ರೀ ಪಾಪದಲ್ಲಿ ಬಿದ್ದಂಥ ನಮ್ಮನ್ನು ದೇವರು ತಾನೇ ಪ್ರೀತಿಸಿ ಇವತ್ತು ಈ ಸ್ಟೇಜಲ್ಲಿ ತಂದು ನಿಲ್ಲಿಸಿದ್ದಾನೆ. ಯಾಕೆಂದರೆ ಬೈಬಲಲ್ಲಿ ಹೇಳುತ್ತಾನೆ, ದೀನನನ್ನು ಧೂಳಿಂದ ಎತ್ತಿ ಪ್ರಭುಗಳ ಬಳಿಯಲ್ಲಿ ಕುಳಿಸಿಕೊಳ್ಳುವಂತೆ ಮಾಡುತ್ತೇನೆ ಎಂಬುದಾಗಿ ಹೇಳಿದ ದೇವರು ತಾನೇ ನಮ್ಮನ್ನು ಆಶೀರ್ವದಿಸಲು ಶಕ್ತನಾಗಿದ್ದಾನೆ. ಸ್ನೇಹಿತರೆ, ಈ ದಿನದ ವಾಗ್ದಾನದಂತೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ. ದೇವರು ತಾವನೇ ನಮ್ಮನ್ನು ಆಶೀರ್ವದಿಸುತ್ತಾನೆ. ಈ ವಾಗ್ದಾನದಂತೆ ನಾವು ಪ್ರಾರ್ಥಿಸುವವರಾಗಿರೋಣ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಅಪ್ಪ, ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ ಅಪ್ಪ.
ನಿನ್ನ ವಾಕ್ಯದಲ್ಲಿ ನಾವು ನೋಡಿದೆವು, ಒಬ್ಬರಿನೊಬ್ಬರು ನಾವು ಪ್ರೀತಿಸಬೇಕು, ಅಲ್ಲಿ ನೀ ದೇವರು ನೆಲೆಗೊಂಡಿದ್ದಾನೆ ಎಂಬುದಾಗಿ ನೋಡಿದ್ವಿ ಅಪ್ಪ. ನೀನು ತಾನೇ ನಮ್ಮ ಮಧ್ಯದಲ್ಲಿ ನೆಲೆಗೊಂಡಿದ್ದೀಯಪ್ಪ. ನಮ್ಮಲ್ಲಿ ಪ್ರೀತಿ ಹುಟ್ಟಿಸು ಅಪ್ಪ, ನಮ್ಮಲ್ಲಿ ಪ್ರೀತಿ ಹುಟ್ಟಿಸು. ಎಲ್ಲಿ ನಾವು ಕರ್ತನೆ, ಎಲ್ಲಿ ಯಾರನ್ನಾರು ದ್ವೇಷ ಮಾಡುತ್ತಿದ್ದರೆ ಆ ದ್ವೇಷ ನಮ್ಮಿಂದ ತೊಲಗಲಿ ಅಪ್ಪ. ಒಬ್ಬರನ್ನೊಬ್ಬರು ಪ್ರೀತಿಸಿ ನಿನ್ನ ನಾಮ ಮಾತ್ರ ತೋರ್ಪಡಿಸುವಂತೆ, ನೀನು ಯಾರು ಎಂಬುದಾಗಿ ತೋರ್ಪಡಿಸುವಂತೆ ನಿನ್ನ ನಮ್ಮ ಪ್ರೀತಿಯಲ್ಲಿ ನೀನು ಮಾರ್ಪಡಿಸು ಅಪ್ಪ. ನಮ್ಮ ತಪ್ಪುಗಳನ್ನು ಕ್ಷಮಿಸು, ಈ ದಿನವನ್ನು ಆಶೀರ್ವದಿಸಿ, ಪ್ರೀತಿಸುವಂಥ ಹೃದಯ ನಮ್ಮಲ್ಲಿ ಅನುಗ್ರಹಿಸು. ಎಲ್ಲ ಘನವು ನಿನಗೆ ಅಪ್ಪ, ಎಲ್ಲ ಮಹಿಮೆ ನಿನಗೆ ಅಪ್ಪ. ನೀನು ತಾನೇ ಅಪ್ಪ ನಮ್ಮ ಮಧ್ಯದಲ್ಲಿ ಜೀವಿಸುವಂತನು ಕರ್ತನೆ. ಹೌದು ತಂದೆ ಆ ದೇವರೇ, ಯೇಸುವಿನ ನಾಮದಲ್ಲಿ ಈ ವಾಗ್ದಾನವನ್ನು ಕೇಳುವ ಪ್ರತಿ ಒಬ್ಬ ಮಕ್ಕಳನ್ನು ಆಶೀರ್ವದಿಸು, ಅವರಲ್ಲಿ ಪ್ರೀತಿಯನ್ನು ಹುಟ್ಟಿಸು. ಹೌದು ದೇವರೇ, ಅವರಲ್ಲಿ ಇರುವಂಥ ಎಲ್ಲ ಬಾಧೆಗಳು, ಎಲ್ಲ ಹೊಟ್ಟೆಗಿಚ್ಚು, ಎಲ್ಲ ದರಿದ್ರತನದ ಎಲ್ಲ ಹೋಗಲಿ. ದೇ ಹಾರಾಳವಾದ ಹೇರಾಳವಾದ ಪ್ರೀತಿ ಅವರ ಹೃದಯದಲ್ಲಿ ಹುಟ್ಟಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಆಮೇನ್. ದೇವರು ತಾನೇ ನಿಮ್ಮನ್ನು ಆಶೀರ್ವದಿಸಲು ಶಕ್ತನಾಗಿದ್ದಾನೆ. ಪ್ರೀತಿ ನಮ್ಮನ್ನು ಎಲ್ಲವನ್ನು ಸಹಿಸಿಕೊಳ್ಳುವಂಥದ್ದಾಗಿದೆ. ದೇವರು ತಾನೇ ನಮ್ಮನ್ನು ನಡೆಸಲಿ. ಈ ವಾಕ್ಯ ನಿಮಗೆ ಆಶೀರ್ವಾದಕರವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಚಾನೆಲ್ನ ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಆಮೇನ್.